ಅವ್ರ ಮನೆಗಳನ್ನೆಲ್ಲ ಬೆಂಕಿ ಹಚ್ಚಿ ಸುಟ್ಟರೆ ಬಂಗಾರ ನೀರಾಗಿ ಹರಿದೋಗಿತ್ತಂತೆ. ಬ್ರಿಟಿಷ್ ಪೊಲೀಸು ಊರು ಬಿಟ್ಟು ಹೋದವರು ಎಲ್ಲ ಊರು ಸೇರ್ಬೇಕಂತೆ, ತಹಸೀಲ್ದಾರ್ ಆದೇಶ ಮಾಡ್ಯಾರೆ, ಬ್ರಿಟಿಷರು ಏನು ಮಾಡಲ್ಲ. ಜನಕ್ಕೆ ಅಷ್ಟೊತ್ತಿಗೆ ತಿಂಗಳು 2 ತಿಂಗಳು 3 ತಿಂಗಳು ಆಗ್ಬಿಟ್ಟಿತ್ತಲ್ಲ ಊರು ಬಿಟ್ಟು, ಹೆಂಡ್ರಿಲ್ಲ ಮಕ್ಕಳೆಲ್ಲ ಆಟ ಅಂದದ್ದೇ ತಡ ಊರು ಬಂದು ಸೇರ್ಕೆಂದ್ರ. ಹಾಗೆ ದಿನ ಜನ ಅರೆಸ್ಟ್ ಮಾಡ್ಕೊಂಡು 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 ತಗೊಂಡು ನಡೆದೇ ನಡೆದ್ರು. ನಾವು ಊರು ಬಿಟ್ಟು ಹೋಗ್ತಾ ಇದ್ದೇವೆ, ನಾವು ತಿರುಗಿ ಏಸು ವರ್ಷಕ್ಕೆ ಊರಿಗೆ ಬರ್ತಾವೋ. ಒಬ್ಬ ತಹಸೀಲ್ದಾರ್ ಸಬ್ ಇನ್ಸ್ಪೆಕ್ಟ್ರ್ ಕೊಲೆ ಆಗಿರೋದು, ನಮಗೆ ಶಿಕ್ಷೆ ಏನಾಕತ್ತೋ ಹೇಳೋಕ್ಕಾಗಲ್ಲ. ಯಾವತ್ತರ ತಕ್ಕಂಬೋದಲ್ಲ ಬಾವಿ ಒಳಗಿದ್ರೆ. ನೋಡು, ನೀವು ಹೊಡೆದಿರೋದು ಒಬ್ಬ ಗೌರ್ಮೆಂಟ್ ನೌಕರದಾರನ ಮಾಡಿರೋದು, ನೀವು ಮಾಡಿರೋದು ತಪ್ಪು. ಆ ಬಾವಿ ಒಳಗೆ ಹಂಡೆವು ಚಪ್ಪಾಲಿಗಳೆಲ್ಲ ಬಾವಿ ಒಳಗೆ ಹಾಕಿ ಊರು ಬಿಟ್ಟು ಯಜಮಾನ್ರನ್ನ ಅಷ್ಟೇ ಬಿಟ್ಟು ದನ ಕರ ನೋಡೋಕೆ ಊರು ಬಿಟ್ಟು ಕಾಡುಗಳು ಸೇರ್ಕೊಂಡ್ರು.
ಚಿನ್ನ ಒಡವೆ
ಬಂಗಾರಗಳನ್ನೆಲ್ಲ ಪ್ಲಾಸ್ಟಿಕ್ ಚೀಲಗಳಾಗೆ ಕಟ್ಟಿ ಕಟ್ಟಿ ಆ ಪಾತ್ರೆ ಒಳಗೆ ಹಾಕಿ ಬಾವಿ ಒಳಗೆ ಹಾಕಿ ಹೋಗ್ಬಿಟ್ಟಾರೆ. ಸಾಲೂರವ್ರು ಇರ್ಬೋದು, ಚಿಕ್ಕಾಪುರದವ್ರು ಇರ್ಬೋದು, ಗಾಮದವ್ರು ಇರ್ಬೋದು, ಜೊಗಳ್ಳಿಯರು ಇರ್ಬೋದು, ಚಿಚ್ಕುಂಡರು ಇರ್ಬೋದು, ಹಿತ್ಲದೂರವ್ರು ಇರ್ಬೋದು, ಅವ್ರು ಎಲ್ಲೆಲ್ಲಿ ಅದಾರ ಅವ್ರಿಗೆಲ್ಲ ನೀರಿನ ವ್ಯವಸ್ಥೆ, ಊಟದ ವ್ಯವಸ್ಥೆನೆಲ್ಲ ನಮ್ಮ ಜನ ಅವರು ಸ್ವತಂತ್ರ ಹೋರಾಟಗಾರರೇ. ಚಳವಳಿ ಮಾತ್ರ ಈಸೂರು ಸುತ್ತಮುತ್ತಲು ಹಳ್ಳಿಯರು ಎಲ್ಲರೂ ಪ್ರೇರಣೆನೇ ಇದಕ್ಕೆ. ಆಮೇಲೆ ಸಾವ್ಕಾರ ಮನಿನ ಬೆಂಕಿ ಹೆಟ್ಟೆ ಸುಟ್ಬಿಟ್ರು.
ಯಾರು?
ಸಾವ್ಕಾರ ಬಸವರಾಜಪ್ಪ ಶಾಂತಿವೀರಪ್ಪ ಅಂತ ಅವರು ಸ್ವತಂತ್ರ ಹೋರಾಟದ ಮುಂಚೂಣಿ. ಅವ ಮೈಸೂರು ಮಹಾರಾಜರ ಆಡಳಿತ ಅವ್ರನ್ನ ಧಿಕ್ಕರಿಸಿ ಬ್ರಿಟಿಷರು ಇಲ್ಲಿಗೆ ಬಂದಿದ್ದು. ನಮ್ಮ ಮೈಸೂರು ಮಹಾರಾಜರ ಮೇಲೆ ದಂಗೆ ಬಂದು ಇಲ್ಲೇ ಸಂಪತ್ತನ್ನು ಕೊಳ್ಳೆ ಹೊಡಿಯಾಕೆ, ನಿನ್ನ ಉಳಿದವ್ರನ್ನ ಗಲ್ಲು ಮಾಡಕ್ಕೆ ಬಿಡಲ್ಲ ನಾನು ಯಾವ ಕಾರಣಕ್ಕೂನ ಅಂದು ಅವರು ಇವ್ರು 5 ಜನ ಗಲ್ಲಾಗಿದ್ದಕ್ಕೆ ಅವ್ರು 6 ಜನ ಗಲ್ಲನೆ ಶಿಕ್ಷೆ ಒಳಗೆ ಉಳ್ಕೊಂಡ್ರು. 41 ಜನ ಜೀವಾವಧಿ ಶಿಕ್ಷೆ ಅನುಭವಿಸಿ ಬಂದರು 5-6 ವರ್ಷ. ಇಲ್ಲ ದೇಶಕ್ಕೆ ಮಡಿಬೇಕು, ಇಲ್ಲ ದೇಶಕ್ಕೆ ದುಡಿಬೇಕು, ಇಲ್ಲ ದೇಶಕ್ಕೆ ಪ್ರಾಣ ಕೊಡಬೇಕು. ನಾನು ಅವ್ರ ಕೈಯ ಸಿಕ್ಕಿ ಯಾಕೆ ಪ್ರಾಣ ಕೊಡಬೇಕು? ನನ್ನ ಅರ್ಥಕ್ಕೆ ಜೈ ಹಿಂದ್ ಜೈ ಭಾರತ್ ಅಂದು ಅದನ್ನು ತೇತ್ಕೊಂಡು ಕುಡಿದು ತೀರ್ಕೊಂಬಿಟ್ರು, ಮಠದೊಳಗೆ ಪ್ರಾಣ ಬಿಟ್ರಂತೆ.
ಪ್ರಾಣ ಬಿಟ್ರು.
ಮೈಸೂರು ಮಹಾರಾಜರು ಏಸೂರರು ಕೊಟ್ಟೇನು ಈಸೂರು ಕೊಡಲ್ಲ, ದೇಶಕ್ಕಾಗಿ ಮಡಿದ ಊರು, ದೇಶಕ್ಕಾಗಿ ದುಡಿದ ಊರು, ಜೈ ಭಾರತ್ ಎಂದು ಸ್ವಾತಂತ್ರ್ಯಕ್ಕೆ ದುಡಿದಂಥ ಗ್ರಾಮ, ಆ ಊರಲ್ಲ ನಿನಗೆ ಯಾವ ಊರನ್ನು ಕೊಡಲ್ಲ ಅಂತ ಈ ಗಾಯತ್ರಿ ದೇವಿ ಹುಟ್ಟಿದ ಮೇಲೆ ಮೈಸೂರು ಮಹಾರಾಜರಿಗೆ ಪೋವರ್ ಬಂದದ್ದು.
ಈ ಜಾಗದಲ್ಲೇ ಇಬ್ರು ಹೆಣನು ಬಿತ್ತು.
ಬಿತ್ತು. ಹೆಣ ಬಿದ್ದು ಕುಟ್ಲೆ ನಮ್ಮ ಭಾಗದಾಗ ಕಾಡಪ್ಪ ಗೌಡ್ರು ಚಿಚ್ಗುಂಡಿ, ಹಿತ್ತದೂರು ಇರ್ಬಸಪ್ಪ ಗೌಡ್ರು ಅಂದ್ರೆ ಅವತ್ತಿನ ಕಾಲದಾಗ ನಮ್ಮ ತಾಲೂಕಿನಾಗ MLA ಇದ್ದಂಗೆ ಅವರು, MLA ಇದ್ದಂಗೆ. ಆಮೇಲೆ ಅವರ ಗಮನಕ್ಕೆ ಹೋತದು. ಗಮನಕ್ಕೆ ಹೋದ ಕೂಟ್ಲೇನೆ ಇವರು ನಮ್ಮವ್ರು ಏನು ಮಾಡಿದ್ರಂತೆ, ಏನಾರ ಮಾಡಿ ಇದನ್ನು ಮುಚ್ಚಾಕ್ಬಿಡ್ಬೇಕು ಅಂತ ಪ್ರಯತ್ನ ಮಾಡಿದ್ರಂತೆ. ನೋಡು, ನೀವು ಹೊಡೆದಿರೋದು ಒಬ್ಬ ಗೌರ್ಮೆಂಟ್ ನೌಕರದಾರನ ಮಾಡಿರೋದು, ನೀವು ಮಾಡಿರೋದು ತಪ್ಪು.
ಅದ್ರಾಗ ಅವರು ನೌಕರಿ ಒಳಗಿರೋ ಒಬ್ಬ ತಹಸೀಲ್ದಾರ್ ಸಬ್ ಇನ್ಸ್ಪೆಕ್ಟ್ರಿಗೆ ತೊಂದರೆ ಕೊಟ್ಟಿದ್ದೀರಿ, ಅವರ ಪ್ರಾಣನೂ ಹೋಗಿದ್ದಾವೆ, ಇದರಿಂದ ಮುಂದೆ ಭಾಳ ತೊಂದರೆ ಅನುಭವಿಸ್ತೀರಾ, ನೀವೆಲ್ಲ ಊರು ಬಿಡ್ರಿ, ನಾನು ಈ ಸ್ರವಗಳನ್ನು ತಗೊಂಡೋಗಿ ಸರ್ಕಾರಕ್ಕೆ ಒಪ್ಪಿಸ್ತೇನೆ ಅಂತ ನಾ ಇರ್ಬಸಪ್ಪ ಗೌಡ್ರು.
ಹ್ಮ್ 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 ಅಂದ್ರೆ ಈ ವಿಷಯ ಬೇರೆ ಗ್ರಾಮಗಳಿಗೆ ಎಲ್ಲೂ ಪ್ರಸಾರ ಪಡಿಲಿಲ್ಲ.
ಅಷ್ಟೊತ್ತಿಗೆ ಊರನ್ನೇ ಬಿಟ್ಬಿಡ್ರಿ ಅಂದ್ಬಿಟ್ರು ಕಾಡಪ್ಪ ಗೌಡ್ರು, ಇರ್ಬಸಪ್ಪ ಗೌಡ್ರು.
ಹ್ಮ್
ಇಲ್ಲಿ ಎಷ್ಟೊತ್ತಿನಾಗೆ ಮಿಲ್ಟ್ರಿ ಬರ್ತತ್ತೋ, ಯಾವತ್ತನ್ನ ನಿಮ್ಮನ್ನು ಸೂಟ್ ಮಾಡ್ತತ್ತೋ, ಇಲ್ಲಿಂದ ಜಾಗ ಕದಲ್ರಿ ಅಂದದ್ದು ಒಂದೇ ಥರ ಎಲ್ಲ ಜನ ಊರು ಬಿಟ್ಬಿಟ್ಟು ಸಾಲೂರು, ಗಾಮ, ಜೊಗೊಳ್ಳಿ ಅವ್ರವ್ರ ಬೀಗ್ರ ಮನೆ ಕಾಡ್ನ್ಯಾ ಪಾಡ್ನ್ಯಾ ಹೋಗಿ ಸೇರ್ಕೊಂಬಿಟ್ರು.
ಗೊತ್ತಿಲ್ಲ. ಹ್ಮ್ ಹ್ಮ್
ಸೇರ್ಕೊಂತ ಇವರು ಕಾಡಪ್ಪ ಕೊಟ್ರು, ಇರ್ಬಸಪ್ಪ ಕೊಟ್ರು, ಸ್ರವ ಒಯ್ದರು, ಸರ್ಕಾರಕ್ಕೆ ಕೊಟ್ಟರು, ಅಂತ್ಯಕ್ರಿಯೆ ಮಾಡಿದರು. ಅಂತ್ಯಕ್ರಿಯೆ ಮಾಡಿ ಆಗತ್ಕೇನೆ ಈ full police, military reserve full.
military ಹ್ಮ್
ಈಸೂರಾಗ ಯಾರು ಯಾರು ಯಜಮಾನ್ರು ಬಿಟ್ರೆ ಯಾರು ಇಲ್ರಿ.
ಹ್ಮ್
ಅವಾಗ ಊರು ಬಿಟ್ಟು ಹೋಗ್ಬೇಕಾರೆ ಹಂಗೆ ಹೋಗಿಲ್ರಿ ನಮ್ಮ ಮಂದಿ.
ಹ್ಮ್
ಮನೆಗೆ ಒಂದೊಂದು ಬಾವಿ ಅದಾವ್ರಿ ನಮ್ಮ ನೀರು ಸೇದೋ ಬಾವಿ, ಮನೆಗೆ ಬಳಸೋಕ್ಕೆ ಮನೆಗೊಂದು ಬಾವಿ ಅದ.
ಹ್ಮ್ ಹ್ಮ್ ಹ್ಮ್
ಆ ಬಾವಿ ಒಳಗೆ ಹಂಡೆವು ಚಪ್ಪಾಲಿಗಳೆಲ್ಲ ಬಾವಿ ಒಳಗೆ ಹಾಕಿ ಊರು ಬಿಟ್ಟು ಯಜಮಾನ್ರನ್ನ ಅಷ್ಟೇ ಬಿಟ್ಟು ದನ ಕರ ನೋಡೋಕೆ ಊರು ಬಿಟ್ಟು ಕಾಡುಗಳು ಸೇರ್ಕೊಂಡ್ರು. ಕಾಡು ಸೇರ್ಕೊನತ್ತು ಆಮೇಲೆ ಏನಾಯ್ತು, ಬ್ರಿಟಿಷರು ದಾವಳಿ ಭಾರಿ ಆಗೋತು.
ಏನಾದ್ರೂ ಟೆಕ್ನಿಕ್ ಏನು? ಈ ಪಾತ್ರೆಗಳನ್ನೆಲ್ಲ, ಪಾತ್ರೆ ಪಗಡೆಗಳನ್ನೆಲ್ಲ ಯಾಕೆ ಅದ್ರೊಳಗೆ ಹಾಕ್ತಾರೆ?
ಯಾಕೆಂದರೆ ಇವರು ಬೊಳ್ಕೊಂಡು ಹೋಗಾರೆ, ಬಾವಿಯಾಗಿದ್ರೆ ನಾವು ಯಾವತ್ತರ ತಕ್ಕೊಂಬೋದು ಅಂತ.
ಹಾ.
ನಾವು ಊರು ಬಿಟ್ಟು ಹೋಗ್ತಾ ಇದ್ದೇವೆ, ನಾವು ತಿರುಗಿ ಏಸು ವರ್ಷಕ್ಕೆ ಊರಿಗೆ ಬರ್ತಾವೋ.
ಹ್ಮ್
ಒಬ್ಬ ತಹಸೀಲ್ದಾರ್ ಸಬ್ ಇನ್ಸ್ಪೆಕ್ಟ್ರ್ ಕೊಲೆ ಆಗಿರೋದು, ನಮಗೆ ಶಿಕ್ಷೆ ಏನಾಕತ್ತೋ ಹೇಳೋಕ್ಕಾಗಲ್ಲ.
ಹ್ಮ್
ಯಾವತ್ತರ ತಕ್ಕೊಂಬೋದಲ್ಲ ಬಾವಿ ಒಳಗಿದ್ರೆ.
ಹಾ.
ಆಮೇಲೆ ಬಂಗಾರ ಎತ್ಕೊಂಡು ಹೋಗ್ಬಿಡ್ತಾರೆ, ಲೂಟಿ ಹೊಡ್ಕೊಂಡು ಹೋಗ್ಬಿಡ್ತಾರೆ ಅನ್ನೋ ಉದ್ದೇಶಕ್ಕೆ ಬಾವಿ ಒಳಗೆ ಹಾಕಿ ಎಲ್ಲ ಊರು ಬಿಟ್ಟರು.
ಬಾವಿ ಒಳಗೆ ಬಿಟ್ಟಿಲ್ಲ ಅಂದ್ರೆ ಇದನ್ನೆಲ್ಲ ಎತ್ಕೊಂಡು ಹೋಗ್ಬಿಡ್ತಾರೆ ಬ್ರಿಟಿಷರು. ಹ್ಮ್
ಆಮೇಲೆ ಬಂಗಾರಗಳ್ನೆಲ್ಲ ಪ್ಲಾಸ್ಟಿಕ್ ಚೀಲಗಳಾಗೆ ಕಟ್ಟಿ ಕಟ್ಟಿ ಆ ಪಾತ್ರೆ ಒಳಗೆ ಹಾಕಿ ಬಾವಿ ಒಳಗೆ ಹಾಕಿ ಹೋಗ್ಬಿಟ್ಟಾರೆ.
ಬಂಗಾರ, ಚಿನ್ನ, ಒಡವೆ
ಎಷ್ಟು ನಮ್ಮ ಜನ ಬುದ್ಧಿವಂತರಿದ್ದಾರೆ ಲೆಕ್ಕ ಹಾಕ್ರಿ.
ಓ. ಹ್ಮ್
ಯಾರ ಕೈಗೂ ಸಿಗಬಾರ್ದು, ಪ್ಲಾಸ್ಟಿಕ್ನಾಗ ಹಾಕಿರ್ ಕೊಳತು ಹಾಳಾಗಂಗಿಲ್ಲ ರೀ, ಹಂಗೆ ಹಾಕಿದ್ರೆ ಹಾಳಾಕತ್ತಿ ಅಂತಾನೆ.
ಹ್ಮ್ ಹ್ಮ್ ಪ್ಲಾಸ್ಟಿಕ್ ನೋಡಿ, ಆಗ್ಲೇ ನಮ್ ಜನಕ್ಕೆ ಎಷ್ಟು ಬುದ್ಧಿವಂತಿಕೆ.
ಹ್ಞೂ, ಪ್ಲಾಸ್ಟಿಕ್ ಕವರ್ಗಳಾಗ ಹಾಕಿ ಹ್ಞೂ
ನಾವ್ ಈಗ ಹೇಳ್ತೀವಿ ಪ್ಲಾಸ್ಟಿಕ್ ಒಳಗ್ ತುಂಬಿಟ್ರೆ ಕರಗಲ್ಲ, ಕರಗಲ್ಲ ಮಣ್ಣಲ್ಲಿ ಊತ್ರನು ಅಂತ.
ಕೆಡಲ್ಲ ಅಂತ, ಹಾಂ
ಆಗ್ಲೇ ಆ ಬುದ್ಧಿವಂತಿಕೆ ನಮ್ಮಲ್ಲಿ. ಓಕೆ.
ಅಷ್ಟು ಮಾಡಿ ಎಲ್ಲ ಊರು ಬಿಟ್ಟು ಹೋದರು. ಫುಲ್ಲು ಪೊಲೀಸ್ ಗಸ್ತಿ ಹಾಕ್ತು.
ಹ್ಮ್
ಆಮೇಲೆ ಇಡೀ ಊರು ತುಂಬ ಬರೀ ಪೊಲೀಸೇ ಪೊಲೀಸೇ ಆಗತ್ತುನ ಜನಕ್ಕೆ ಊರಿಗೆ ಬರೋಕ್ಕೂ ಹೆದರಿಕೆ ಆಯ್ತು.
ಹ್ಮ್ ಹ್ಮ್
ಆಮೇಲೆ ಆ ಕಾಡಿನಾಗಿರೋರಿಗೆಲ್ಲರಿಗೂ ಊಟದ ವ್ಯವಸ್ಥೆ, ಸಾಲೂರವ್ರು ಇರ್ಬೋದು, ಚಿಕ್ಕಾಪುರದವ್ರು ಇರ್ಬೋದು, ಗಾಮ್ದವ್ರು ಇರ್ಬೋದು, ಜೊಗಳ್ಳಿಯರು ಇರ್ಬೋದು, ಚಿಚ್ಕುಂಡರು ಇರ್ಬೋದು, ಹಿತ್ಲದೂರವ್ರು ಇರ್ಬೋದು, ಅವ್ರು ಎಲ್ಲೆಲ್ಲಿ ಅದಾರ ಅವ್ರಿಗೆಲ್ಲ ನೀರಿನ ವ್ಯವಸ್ಥೆ, ಊಟದ ವ್ಯವಸ್ಥೆನೆಲ್ಲ ನಮ್ಮ ಜನ ಅವರು ಸ್ವತಂತ್ರ ಹೋರಾಟಗಾರರೇ.
ಹ್ಮ್
ಚಳವಳಿ ಮಾತ್ರ ಈಸೂರು ಸುತ್ತಮುತ್ತಲು ಹಳ್ಳಿಯರು ಎಲ್ಲರೂ ಪ್ರೇರಣೆನೇ ಇದಕ್ಕೆ.
ಓಕೆ, ಎಲ್ಲರೂ ಒಗ್ಗೂಡಿದ್ರು.
ಎಲ್ಲರೂ ಒಗ್ಗೂಡ್ಕೊಂಡೆ ಆ ಗಂಟೆ ಹೊಡೆದ್ರೆ 8 ಕಿಲೋಮೀಟ್ರ್ ಕೇಳೋದಂತ ಸರ್. ಓ ಈಸೂರ ಗಂಟೆ ಅಷ್ಟು.
ಒಬ್ಬ ಎಷ್ಟು ದೊಡ್ಡ ಗಂಟೆ ಸರ್ ಅದು?
ಆಮೇಲೆ ಓಂ ಅಂದ ಸ್ವರ ಬರ್ತದಂತೆ. ಆ ಗಂಟೆ ಹೊಡೆದ್ರೆ ಓಂ ಅನ್ನೋ ಸ್ವರ, ಶಾಂತಿ ಸಂಕೇತ ಓಂ ಅನ್ನೋದು.
ಹ್ಮ್ ಇನ್ನೆಷ್ಟು ಕೆಜಿ ಇತ್ತು ಗಾತ್ರದಲ್ಲಿ?
ಹ್ಞೂ, ಅವತ್ತು ಅದನ್ನು ಗಂಟೆ ಸೀಜ್ ಮಾಡ್ಕೊಂಡು ಹೋಗಿದ್ದು ಇವತ್ತಿಗೂ ಹೈಕೋರ್ಟಿಂದ ಬಂದಿಲ್ಲ.
ಇನ್ನೆಷ್ಟು ದೊಡ್ಡದಿತ್ತದು?
ಅದ್ರ ಬಗ್ಗೆ ನಮ್ಮವರು ಯಾರೂ ಕಾಳಜಿ ತಗೊಂಡ್ಲಿಲ್ಲ.
ಓ.
ಸ್ವಾತಂತ್ರ್ಯ ಬಂದಮೇಲೆ ಅದ್ರ ಮೇಲೆ ಕಾಳಜಿ ತಗೊಂಡಿದ್ರೆ ಬರ್ತಿತ್ತ ಏನೋ.
ಹ್ಮ್
ಅಷ್ಟೊತ್ತಿಗೆ ಏನಾಯ್ತು ಸರ್, ಊರ
ಹೈಕೋರ್ಟ್ ಅವಾಗ ಬಾಂಬೆ ಹೈಕೋರ್ಟ್, ಬೆಂಗಳೂರು ಹೈಕೋರ್ಟ್ ಇಲ್ಲ. ಸ್ವತಂತ್ರ ಪೂರ್ವದಲ್ಲಿ ಬಾಂಬೆ ಹೈಕೋರ್ಟ್.
ಒಟ್ಟು ಹೈಕೋರ್ಟಿಗೆ ಹೋಗಿದ್ದು ಬಂದಿಲ್ಲ ಅದು ಹೊಳ್ಳಿ.
ಹ್ಞೂ
ಈ ಒಬ್ಬರು TVR Basavarajappa ಅನ್ನೋರು ಈಗ ಅರ್ಜಿ ಹಾಕಿದ್ದಾರೆ ಸರ್, ಅದು ಈಸೂರು ಸ್ವತಂತ್ರ ಚಳವಳಿ ಗಂಟಿ ನಮ್ಮ ದೇವಸ್ಥಾನಕ್ಕೆ ಕೊಡಲೇಬೇಕು, ನೀವು ಎಲ್ಲೈತಿ ಪರಿಶೀಲನೆ ಮಾಡಿಕೊಡ್ರಿ, ಅದೇನು ಕೆಡೋ ಬದುಕಲ್ಲ ಹಾಳಾಗೋ ಬದುಕಲ್ಲ ಅಂತ ಒಬ್ಬರು TV ಮಾಧ್ಯಮದವರು ಶಿಕಾರಿಪುರದವ್ರು ಬಸವರಾಜಪ್ಪ ಅನ್ನೋರು ಅರ್ಜಿ ಹಾಕ್ಯಾರೆ.
ಹ್ಞೂ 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 ಹ್ಞೂ
ನೋಡ್ಬೇಕು ಅದು ಎಷ್ಟರ ಮಟ್ಟಿಗೆ ಬರ್ತತೆ ಏನೋ.
ಹ್ಞೂ
ಆಮೇಲೆ ತಿಂಗಳಾನ್ಗಟ್ಲೆ ಊರು ಬಿಟ್ಟು ಹೋದರು ಜನ.
ಹ್ಞೂ
ಊರು ಬಿಟ್ಟು ಹೋಗೋತ್ತು ಏನು ಮಾಡಿದ್ರು, ಪೊಲೀಸರು ರಾತ್ರಿ ಎಲ್ಲ ಲೂಟಿ ಮಾಡಕತ್ತಿದ್ರು.
ಹ್ಞೂ
ಮನೆಯಾಗ ಏನು ಸಿಗ್ತತೋ ಅದನ್ನು ಹೇರೋದು ಒಯ್ಯೋದು ಲೂಟಿ ಮಾಡಕತ್ತಿದ್ರು. ಆಮೇಲೆ ಸಾವ್ಕಾರ ಮನಿನ ಬೆಂಕಿ ಹೆಟ್ಟೆ ಸುಟ್ಬಿಟ್ರು.
ಯಾರು?
ಸಾವ್ಕಾರ ಬಸವರಾಜಪ್ಪ ಶಾಂತಿವೀರಪ್ಪ ಅಂತ ಅವರು ಸ್ವತಂತ್ರ ಹೋರಾಟದ ಮುಂಚೂಣಿ ಸಾವ್ಕಾರ, ಅವರೇ ಮೈನ್ ಲೀಡರ್.
ಓಕೆ, ಮೈನ್ ಸ್ಟ್ರೀಮ್ ಲೀಡರ್ಸ್.
ಅವ್ರ ಹೆಂಡ್ತಿನೇ ಹಾಲಮ್ಮ, ಸಾವ್ಕಾರ ಹಾಲಮ್ಮ.
ಹ್ಞೂ ಹ್ಞೂ
ಅವ್ರ ಮನೆಗಳನ್ನೆಲ್ಲ ಬೆಂಕಿ ಹೆಟ್ಟು ಸುಟ್ಟರೆ ಬಂಗಾರ ನೀರಾಗಿ ಹರಿದೋಗಿತ್ತಂತೆ. ಇಡೀ ನಮ್ಮ ತಾಲೂಕಿನಾಗ ಇಂಥ ಹತ್ರ ಅವರು ಜಮೀನು ಇದ್ದಿಲ್ಲ ಅನ್ನಂಗಿದ್ದಿಲ್ಲ ಸರ್, ಅಂಥ ಶ್ರೀಮಂತ ಫ್ಯಾಮಿಲಿ.
ಹ್ಞೂ
ಅದಕ್ಕೆ ಸಾವ್ಕಾರ ಮನೆ ಅನ್ನೋರು.
ಹ್ಞೂ
ಈ ಕಾನೂನು ಏನು ಬಂತಲ್ಲ, ಟೆನೆನ್ಸಿ ಆ್ಯಕ್ಟು ಅವೆಲ್ಲ, ಅದ್ರೊಳಗೆ ಪಾಪ ಭಾಳ ಜಮೀನು ಹೋಗಿ ಭಾಳ ಆಸ್ತಿ ಕಳ್ಕೊಂಡು ಭಾಳ ನೊಂದರು.
ಹ್ಞೂ ಈಗ ಅವ್ರು ಇದ್ದಾರೆ ಆ ಮಂತಂದವರು, ನೋಡ್ಬೋದು ನಾವು.
ಐತಿ, ಹ್ಞೂ, ಮನೆ ಕರ್ಕೊಂಡು ಹೋಗ್ತೇವೆ ಐತಿ.
ಹಾಂ.
ಆಮೇಲೆ ಏನಾಯಿತು, ನಮ್ಮ ಈಸೂರಾಗೆ ಒಬ್ಬರು ಮದುವೆ ಆಗಿದ್ದರು, ಪರಮೇಶಪ್ಪ ಅಂತ, ಗಂಗೊಳ್ಳಿ ಪರಮೇಶಪ್ಪ ಅಂತ ಶಿಕಾರಿಪುರದವರು.
ಹ್ಞೂ
ಅವರಿಗೆ ಲಂಚ ಕೊಟ್ಟರು ಬ್ರಿಟಿಷ್ ಪೊಲೀಸು.
ಹ್ಞೂ
ಊರು ಬಿಟ್ಟು ಹೋದವರು ಎಲ್ಲ ಊರು ಸೇರ್ಬೇಕಂತೆ ತಹಸೀಲ್ದಾರ್ ಆದೇಶ ಮಾಡ್ಯಾರೆ, ಬ್ರಿಟಿಷರು ಏನು ಮಾಡಲ್ಲ. ಜನಕ್ಕೆ ಅಷ್ಟೊತ್ತಿಗೆ ತಿಂಗಳು 2 ತಿಂಗಳು 3 ತಿಂಗಳು ಆಗ್ಬಿಟ್ಟಿತ್ತಲ್ಲ ಊರು ಬಿಟ್ಟು, ಹೆಂಡ್ರಿಲ್ಲ ಮಕ್ಕಳಿಲ್ಲ. ಆಟ ಅಂದದ್ದೇ ತಡ ಊರು ಬಂದು ಸೇರ್ಕೆಂದ್ರ ಹಾಗೆ ದಿನ ಜನ ಅರೆಸ್ಟ್ ಮಾಡ್ಕೊಂಡು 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 ತಗೊಂಡು ನಡೆದೇ ನಡೆದ್ರು.
ಹ್ಞೂ
ಎಷ್ಟು ಜನ ಅರೆಸ್ಟ್ ಮಾಡ್ಕೊಂಡು ಹೋದ್ರು ಅಂದರೆ ಚಿಪ್ಗೀರ್ ನರಸೋಜಿರಾವ್, ಸಾವ್ಕಾರ ಬಸಣ್ಣಪ್ಪರು, ಕಂಬರ್ಗಟ್ಟಿ ರಂಗಪ್ಪರು, ಅಂಗಡಿ ಮಾರುದ್ರಪ್ಪರು, ಅಂಗಡಿ ಇರ್ಭದ್ರಪ್ಪರು, ಆಮೇಲೆ ಉಜ್ಜಳ್ಳಿ ಚಂದ್ರಶೇಖರಪ್ಪರು, ಉಜ್ಜಳ್ಳಿ ಗುರುಶಾಂತಪ್ಪ, ಸಣ್ಣದವ್ರು ಗುರುಶಾಂತಪ್ಪ, ರಾಮಳ್ಳಿ ಹೊಳಬಸಪ್ಪ, ಆಮೇಲೆ ನಡಿಗೇರಿ ಹೊಳೆಯಪ್ಪ, ಆಮೇಲೆ ಗಾಮ್ ದಿಮಾಮ್ ಸಾಬು, ಆಮೇಲೆ ಚಿಂದಿ ಹುಸರಾಯಪ್ಪ, ಆಮೇಲೆ ಅಡ್ಗಂಟಿ ಶೇಖರಪ್ಪ, ಆಮೇಲೆ ಗೌಡ್ರು ಶಂಕರಪ್ಪ, ಆಮೇಲೆ ಗೌಡ್ರು ಹೊಳೆಯಪ್ಪ, ಆಮೇಲೆ ಬಿಸ್ನಳ್ಳಿ ಶಂಕರಪ್ಪ, ಕಡೆಮನಿ ಭದ್ರಪ್ಪ, ದೊಡ್ಡಮನಿ ಮಂಜಪ್ಪ, ಬಿಸ್ನಳ್ಳಿ ಶಂಕರಣ್ಣ, ಸುಮಾರು 41 ಜನ. ಆಮೇಲೆ ನಿನ್ನೊಬ್ಬರು ಗುರುಶಾಂತಪ್ಪ ಅಂತ, ಜೈಲಿ ಚಂಬಸಪ್ಪ ಅಂತ, ಅವನು ಜೈಲಿಗೆ ಹೋಗಿದ್ದು ಜೈಲಿ ಚಂಬಸಪ್ಪ ಅಂತಲೇ ಹೆಸರು ಬಂದ್ಬಿಡ್ತು.
ಹ್ಞೂ
ಅವ್ರಿಗೆ ಜೊಗೊಳ್ಳ್ಯಾಗದಾರ ಅವ್ರ ಮಂತ್ಯಂದರು.
ಹ್ಞೂ
ಅವರಿಗೆಲ್ಲ ಗಲ್ಲು ಶಿಕ್ಷೆ ಆಗಿತ್ತು. ಅದ್ರಾಗೆ ಇಷ್ಟು 41 ಜನ ಅರೆಸ್ಟ್ ಮಾಡಿದ್ರು ಸರ್.
ಹ್ಮ್.
41 ಜನ ಅರೆಸ್ಟ್ ಮಾಡಿದರೆ 11 ಜನಕ್ಕೆ ಗಲ್ಲು ಶಿಕ್ಷೆ ಆಯಿತು.
ಅಂದ್ರೆ ಇಡೀ ಊರಿಗೂರೇ ಖಾಲಿ ಆವಾಗ.
ಊರೇ ಖಾಲಿ, ಯಾರು ಎಂಥದ್ದು ಇಲ್ಲ.
ಎಂಟಿ.
ಇವ್ರು ಲೂಟಿ ಹೊಡೆದದ್ದೇ ಹೊಡೆದದ್ದೇ.
ಹಾಂ.
ಕೆಲವು ಬ್ರಿಟಿಷರ ಪಾಲಕ್ಕಿಂತನೂ ಈ ಅಕ್ಕಪಕ್ಕದಾಗ ಖದೀಮರಿದ್ರಿ.
ಏನ್ ಸಿಗುತ್ತೆಲ್ಲ ಬ್ರಿಟಿಷರ ಪಾಲೆ. ಹ್ಮ್.
ರಾತ್ರಿ ಇವ್ರಿಗೆ ಹೆಂಡ ಕುಡಿಸಿ ಕುಡಿಸಿ ಪೊಲೀಸಿಗೆ ಅವರು ಗಾಡಿ ಕಟ್ಟಿ ಹೇರಿದ್ರು ಈಸೂರು ಸಂಪತ್ತನ್ನು.
ಹ್ಮ್. ಹ್ಮ್.
ಅವ್ರೂ ಈಸೂರು ಸಂಪತ್ತನ್ನು ಗಾಡಿ ಕಟ್ಟಿ ಕಟ್ಟಿ ಹೇರಿದ್ರು, ಇವ್ರಿಗೆ ಎಣ್ಣೆ ಹೊಡ್ಸೋದು ಹೇರ್ಸೋದು.
ಹ್ಮ್.
ಆಮೇಲೆ ಇಲ್ಲಿ ಅವರೇ ಮಾಡಿದ್ರಂತೆ, ಇಲ್ಲಿ ಎಲ್ಲಿ ಇರೋಕ್ಕಾಗಲಿಲ್ಲ ಅಂತ್ರಿ ಈ ದೇವಸ್ಥಾನದ ಆಳ್ಕೆ ಒಳಗೆ.
ಹ್ಮ್.
ಇದ್ರ ಹಿಂದೊಂದು ಗದ್ದೆಹರ ಕ್ಯಾಂಪ್ ಅಂತ ಐತಿ, ಅಲ್ಲಿ ಪೊಲೀಸ್ ಕ್ಯಾಂಪ್ ಹಾಕಿದ್ರಂತೆ 3 ತಿಂಗಳು.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಈಗೂ ಕ್ಯಾಂಪಿನ ಕೇರಿ ಕ್ಯಾಂಪ್ ಅಂತಲೇ ಅಂತಾರೆ.
ಹ್ಮ್.
ಅವ್ರು ಪೊಲೀಸರು ಕ್ಯಾಂಪ್ ಹಾಕಿದ್ದಕ್ಕೆ ಕ್ಯಾಂಪ್ ಅಂತ ಹೆಸರು ಬಂತು.
ಹ್ಮ್. ಕ್ಯಾಂಪಿನ್ ಕೇರಿ ಅಂತಾನೆ ಹೆಸರು ಬಂತು.
ಇಲ್ಲಿ ಆಳಕ್ಕೆ ಬಿಡಲಿಲ್ಲಂತೆ.
ಹ್ಮ್.
ಇಲ್ಲಿ ಗುಡಿ ಒಳಗೆ ಮಕ್ಕಂದ್ರೆ ಕಾಡಿ ಬಿಡ್ತಂತೆ ದೇವರು.
ಹ್ಮ್.
ಇವರು ದ್ರೋಹಿಗಳು, ಪ್ರಾಣ ಹತ್ಯೆ ಮಾಡಕ್ಕೆ ಬಂದಿರೋರು, ಒಟ್ಟು ಇವ್ರನ್ನ ಮರಗಾಕ ಬಿಟ್ಟಿಲ್ಲ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಹೋಗಿ ಏನು ಕ್ಯಾಂಪ್ ಹಾಕಿರಲ್ಲ, ಅದಕ್ಕೆ ಇವತ್ತು ಕ್ಯಾಂಪಿನ ಕೇರಿ ಅಂತಾರೆ.
ಹ್ಮ್.
ಅದರೊಳಗೆ ಇಷ್ಟು ಜನ ಅರೆಸ್ಟ್ ಮಾಡ್ಕೊಂಡು ಹೋದ್ರಲ್ಲ ಸರ್, ಅರೆಸ್ಟ್ ಮಾಡ್ಕೊಂಡು ಹೋಗೋತನ ಅದ್ರಾಗ ಸಣ್ಣದರ್ ಗುರುಶಾಂತಪ್ಪ, ಉಜ್ಜಳ್ಳಿ ಗುರುಶಾಂತಪ್ಪ, ನಡಿಗೇರಿ ಹೊಳೆಯಪ್ಪ, ರಮಳ್ಳಿ ಹೊಳಬಸಪ್ಪ, ಆಮೇಲೆ ಚಿಪ್ಪೀರ್ ಹುಚ್ಚರಾಯಪ್ಪ, ಜಿನಳ್ಳಿ ಮಲ್ಲಪ್ಪ, ಸೂರ್ಯನಾರಾಯಣಾಚಾರಿ, ಬಡ್ಕಳ್ಳಿ ಶಂಕರಪ್ಪ, ಗೌಡ್ರ ಹಾಲಪ್ಪ, ಇವ್ರಿಗೆ 11 ಜನಕ್ಕೆ ಗಲ್ಲು ಶಿಕ್ಷೆ ಆಗ್ಬಿಡ್ತು.
ಹ್ಮ್.
ಕೋರ್ಟ್ ಆದೇಶ ಮಾಡಿಬಿಡ್ತು. ಆದೇಶ ಮಾಡೋತು ಏನಾಯ್ತು, ಅಷ್ಟೊತ್ತಿಗೆ ಮಲ್ಲಪ್ಪ, ಗೂರಪ್ಪ, ಸೂರ್ಯನಾರಾಯಣಾಚಾರಿ, ಗೌಡ್ರ ಶಂಕರಪ್ಪ, ಬಡ್ಕಳ್ಳಿ ಹಾಲಪ್ಪ ಇವ್ರನ್ನ 5 ಜನ ಗಲ್ಲು ಆಗಿ ಹೋಗಿತ್ತು. ಆಮೇಲೆ ಏನಾಯಿತು, ಗಾಯತ್ರಿ ದೇವಿ ಅಂತ ಮೈಸೂರು ಮಹಾರಾಜರಿಗೆ ಮಕ್ಕಳೇ ಇದ್ದಿಲ್ಲಂತ.
ಹ್ಮ್.
ಮಕ್ಕಳು ಹುಟ್ಟಿದ ಮೇಲೆ ಅವ ಮೈಸೂರು ಮಹಾರಾಜರ ಆಡಳಿತ ಅವ್ರನ್ನ ಧಿಕ್ಕರಿಸಿ ಬ್ರಿಟಿಷರು ಇಲ್ಲಿಗೆ ಬಂದಿದ್ದು. ನಮ್ಮ ಮೈಸೂರು ಮಹಾರಾಜರ ಮೇಲೆ ದಂಗೆ ಬಂದು ಇಲ್ಲೇ ಸಂಪತ್ತನ್ನು ಕೊಳ್ಳೆ ಹೊಡಿಯೋಕೆ.
ಹ್ಮ್. ಹ್ಮ್.
ಆವಾಗ ಅಲ್ಲಿ ತನಕ ಕನಿಕರ ಕಮ್ಮಿ ಇತ್ತು ಮೈಸೂರು ಮಹಾರಾಜರಿಗೆ. ನಾನು ನಿರಪರಾಧಿಗಳನ್ನ ಗಲ್ಲಿ ಶಿಕ್ಷೆ ಮಾಡ್ತಾನಲ್ಲ, ಈಗ ಆಲೇ 5 ಜನ ಗಲ್ಲಿ ಶಿಕ್ಷೆ ಆಗ್ಬಿಡ್ತು, ನನಗೆ ಇಷ್ಟು ದಿವಸ ಮಕ್ಕಳಿದ್ದಿಲ್ಲ, ಏನೋ ಅವರು ಇದರಿಂದ ನನಗೊಂದು ಮಗು ಹುಡ್ತು ಅನ್ನೋ ಉದ್ದೇಶಕ್ಕೆ ಬ್ರಿಟಿಷರನ್ನ ಪಕ್ಕ ಬಿಗಿ ಮಾಡಿದ್ರು ಅವರು.
ಹ್ಮ್.
ನಿನ್ನ ಉಳಿದವ್ರನ್ನ ಗಲ್ಲು ಮಾಡೋಕೆ ಬಿಡಲ್ಲ ನಾನು ಯಾವ ಕಾರಣಕ್ಕೂನ ಅಂದು ಅವರು ಇವ್ರು 5 ಜನ ಗಲ್ಲಾಗಿದ್ದಕ್ಕೆ ಅವ್ರು 6 ಜನ ಗಲ್ಲನೆ ಶಿಕ್ಷೆ ಒಳಗೆ ಉಳ್ಕೊಂಡ್ರು.
ಹ್ಮ್. ಹ್ಮ್.
41 ಜನ ಜೀವಾವಧಿ ಶಿಕ್ಷೆ ಅನುಭವಿಸಿ ಬಂದರು 5-6 ವರ್ಷ.
ಹ್ಮ್. ಹ್ಮ್.
ಅದ್ರ ಜೊತೆಗೆ ಹರಡಿಹಳ್ಳಿ ಸಿದ್ದಮ್ಮ, ಪುಣಜಿ,
ಜೀವಾವಧಿ ಶಿಕ್ಷೆ ಆಯಿತು, ಬಟ್ ಸ್ವಾತಂತ್ರ್ಯ ಬಂದ್ಮೇಲೆ ಅವರು ಆಚೆ ಬಂದರು.
ಅದರೊಳಗೆ 3 ಜನ ಮಹಿಳೆಯರಿಗೂ ಜೀವಾವಧಿ ಶಿಕ್ಷೆ ಆಗಿತ್ತು. ಹಡಿಹಳ್ಳಿ ಸಿದ್ದಮ್ಮ, ಪುಣಜಿ ಪಾರ್ವತಮ್ಮ, ಸಾವ್ಕಾರ ಬಸಣ್ಣಪ್ಪರ ಹೆಂತ ಹಾಲಮ್ಮ, ಸಾವ್ಕಾರ ಹಾಲಮ್ಮ.
ಹಾ, ಸಾವ್ಕಾರ ಹಾಲಮ್ಮ ಅವ್ರಿಗೂ ಕೂಡ ಜೀವಾವಧಿ ಶಿಕ್ಷೆ.
ಜೀವಾವಧಿ ಶಿಕ್ಷೆ ಅವರು ಅನುಭವಿಸೇ ಬಂದರು.
ಅನುಭವಿಸಿ ಬರುತ್ತು ಈ ಗಲಾಟೆ ಒಳಗೆ ನಮ್ಮ ಬಸಣ್ಣಪ್ಪರು ಊರು ಬಿಟ್ಟು ಹೋದವರು ಬರಲೇ ಇಲ್ಲ.
ಹ್ಞೂ ಹ್ಞೂ
ಊರು ಬಿಟ್ಟು ಹೋದವರು ಅವರೇ ಪ್ರೇರಣೆ ಇದಕ್ಕೆ, ಸ್ವತಂತ್ರ ಮುಂಚೂಣಿ.
ಸಾವ್ಕಾರ ಬಸವಣ್ಣಪ್ಪನೇ, ಹೌದು.
ಹ್ಞೂ, ಶಾಂತಿರಪ್ಪ ಬಸಣ್ಣಪ್ಪ ಅಂತ ಅಣ್ಣ ತಮ್ಮರಿ.
ಹ್ಞೂ
ಶಾಂತಿರಪ್ಪರು ಇಲ್ಲೇ ಇದ್ದರು, ಬಸಣ್ಣಪ್ಪರು ಹೋಗ್ಬಿಟ್ರು.
ಹ್ಞೂ
ಬಿಟ್ಟು ಹೋದರು ಎಲ್ಲಿದ್ದಾರೆ ಅಂತ ಗೊತ್ತಾಗಲಿಲ್ಲ.
ಕೊನೆಯವರೆಗೂ.
ಕೊನೆಗೆ ಏನಾಯ್ತು ಸರ್, ಇಲ್ಲಿ ಅನಂತಪುರದ ಹತ್ರ ಕೌಲಿದುರ್ಗದ ಮಠ ಅಂತ ಐತಿ.
ಹ್ಞೂ
ಕೌಲಿದುರ್ಗ ಅವ್ರಿಗೆ ಮಠ ಮಾನ್ಯಗಳು ಅಂದ್ರೆ ಭಾಳ ಆಸೆ, ಸಾವ್ಕಾರ ಬಸಣ್ಣಪ್ಪರಿಗೆ ಭಾಳ ಆಸೆ.
ಹ್ಞೂ
ಅವ್ರು ವೀರಶೈವರಲ್ಲ, ಮಠಗಳು ಅಂದ್ರೆ ಭಾಳ ಒಂದು ಪ್ರೀತಿ.
ಹ್ಞೂ ಪ್ರೀತಿ.
ಆ ಮಠದೊಳಗೆ ಇವ್ರನ್ನ ಗುಪ್ತವಾಗಿ ಇಟ್ಕೊಂಡಿದ್ರು ಯಾರೋ ಅಲ್ಲೇ ಮಠಾಧೀಶರು.
ಹ್ಞೂ ಹ್ಞೂ ಹ್ಞೂ
ಅದು ಏನೇನಾಗಿ ಬ್ರಿಟಿಷರಿಗೆ ಗೊತ್ತಾಗ್ಬಿಡ್ತು.
ಹ್ಞೂ
ಬ್ರಿಟಿಷರಿಗೆ ಗೊತ್ತಾದ ಕೂಡಲೇ ಏನು ಮಾಡಿದರು, ಬ್ರಿಟಿಷರು ಅಲ್ಲಿ ಹೋಗೋಕೆ ಅಣಿಯಾಗಿ ಹೋಗೇ ಬಿಟ್ರು. ಅದು ಏನೇನಾಗಿ ಸಾವ್ಕಾರ ಬಸಣ್ಣಪ್ಪನವರಿಗೆ ಸ್ವಪ್ನದಲ್ಲಿ ಕಾಣಿಸಿ ಬರ್ತಾರೆ ಅಂತ, ಲೇ ನಾನು ಬಿಡಂಗಿಲ್ಲ ಇವರು ಅಂದೇನು ಮಾಡಿದ್ರಂತೆ, ಅವರಲ್ಲಿ ವಜ್ರದ್ದು ಹಳ್ಳಿನ ಉಂಗುರ ಇತ್ತಂತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ದೇಶಕ್ಕೆ ಮಡಿಬೇಕು, ಇಲ್ಲ ದೇಶಕ್ಕೆ ದುಡಿಬೇಕು, ಇಲ್ಲ ದೇಶಕ್ಕೆ ಪ್ರಾಣ ಕೊಡಬೇಕು. ನಾನು ಅವ್ರ ಕೈಯ ಸಿಕ್ಕ್ಯಾಕೆ ಪ್ರಾಣ ಕೊಡಬೇಕು, ನನ್ನ ಅರ್ಥಕ್ಕೆ ಜೈ ಹಿಂದ್ ಜೈ ಭಾರತ್ ಅಂದು ಅದನ್ನು ತೇತ್ಕೊಂಡು ಕುಡಿದು ತೀರ್ಕೊಂಬಿಟ್ರು.
ಪ್ರಾಣ ಬಿಟ್ಟರು.
ಮಠದೊಳಗೆ ಪ್ರಾಣ ಬಿಟ್ರಂತೆ.
ಹ್ಞೂ
ಪ್ರಾಣ ಬಿಡತ್ತು ಏನಾಯಿತು, ಅದೇ ದಿವಸ ಅವ್ರ ಯೋಗ ಎಷ್ಟು ಚಲೋ ಐತಿ, ಆ ಮಠದ್ದೊಂದು ಹೋರಿ ಸತ್ತಂತೆ.
ಹ್ಞೂ
ಮಠದಾಗ ಬಿಡ್ತಾರೆ ರೀ ಗೂಳಿ ಅಂತಾನ, ನಮ್ಮೂರುಗಳಿಗೂ ಅದಾವ ಗೂಳಿ ಆಕಳುಗಳು ಅಂತ ಬಿಡ್ತೇವೆ.
ಹ್ಞೂ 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 ಹ್ಞೂ
ಹೋರಿ ಸತ್ತಂತೆ. ಆ ಮಠದ ಹೋರಿನ ಹುಗಿಯಾಕೆ ಗುತ್ತೊಗೆದ್ರಂತೆ.
ಹ್ಞೂ
ಅಷ್ಟಕ್ಕೇನೆ ಈ ಸಾವ್ಕಾರಿಗೆ ಈ ವಿಚಾರ ಗೊತ್ತಾಗಿ ಇವರು ತೇತ್ಕೊಂಡು ಕುಡಿದು ಪ್ರಾಣ ಬಿಟ್ಬಿಟ್ರಂತೆ, ಜೈ ಹಿಂದ್ ಜೈ ಭಾರತ್ ಅಂತ. ಲೇ ಇನ್ನು ಬ್ರಿಟಿಷರು ಬಂದ್ಬಿಟ್ರು, ಇನ್ನು ಚೆಕ್ ಮಾಡ್ತಾರೆ ಅಂದು ಅವರು ಮಠದೀಸರು ಈ ಸಾವ್ಕಾರನ ಕೆಳಗೆ ಹಾಕಿ ಅದರ ಮೇಲೆ ಹೋರಿ ಇಟ್ಟು ಗುಂಡಿಯನ್ನು ಮುಚ್ಚಿದ್ರಂತೆ. ಆದರೂ ಪೊಲೀಸರಿಗೆ ಅನುಮಾನ ಬಂದು ಆ ಗುಂಡಿಯನ್ನು ಕೆದರಿ ನೋಡಿದ್ರಂತೆ. ಕೆದರಿ ನೋಡಿದ ಮತ್ತೆ ಎತ್ತು ಹೋಗಿದ್ರಲ್ಲ ಹಿಂಗೆ ಕೊಂಬು ಸಿಕ್ಕುವಲ್ಲ, ಏ ಹೌದ್ರು ಸ್ವಾಮಿಯವ್ರು ಹೇಳಿದ ನಿಜ, ಇದು ಎತ್ತೆ ಮಣ್ಣು ಮಾಡ್ಯಾರೆ ಅಂತ ಹೋದ್ರಂತೆ.
ಹ್ಞೂ ಹ್ಞೂ
ಆಮೇಲೆ ಇಷ್ಟೆಲ್ಲ ಆದ ಮೇಲೂ ಸಹಿತನ ಊರಿಗೆ ಜನ ಬಂದಮೇಲೆ ಅವರು ಪ್ರೇರಣೆ ಮಾಡೋದಾಗಲಿ, ಸ್ವತಂತ್ರ ಚಳವಳಿ ಮಾಡೋದಾಗಲಿ ಯಾವುದನ್ನೂ ಬಿಡಲಿಲ್ಲ. ಇಲ್ಲ ದೇಶಕ್ಕಾಗಿ ದುಡಿತೀವಿ, ಇಲ್ಲ ದೇಶಕ್ಕಾಗಿ ಮಡಿತೀವಿ. ಆಮೇಲೆ ಏನು ಮಾಡಿದ್ರಂತೆ ಬ್ರಿಟಿಷರು,
ಇಷ್ಟಾಗಲೇ ಇಷ್ಟು ಕತೆ ನಡೆದೋಗೋಷ್ಟೊತ್ತಿಗೆ ಎಷ್ಟು ವರ್ಷಗಳು ಕಳೆದಿದ್ವು?
ಸುಮಾರು 5-6 ವರ್ಷ ಕಳೆದೇವು ಸರ್ ಜೈಲಿಗೆ.
ಅಂದರೆ 1942ರಿಂದ 5-6 ವರ್ಷ.
42ರಿಂದ 77ರ ಮುಟನೂ ಜೈಲಿನಾಗೆ ಇದಾರೆ ಅವ್ರು. 77 78ರ ಮುಟನು, ಅಲ್ಲ 47 48ರ ಮುಟ, 42ರ ಚಳವಳಿ ಬಂತಲ್ಲ, 48ರ ಮುಟನೂ ಜೈಲಾಗಿದ್ದಾರೆ.
77. ಹಾಂ ಹಾಂ
ಸ್ವತಂತ್ರ ಬಂದರೂ ಇವ್ರನ್ನ ಬಿಡುಗಡೆ ಮಾಡಿಲ್ಲ. ಮತ್ತು ಕೋರ್ಟ್ ಕಾನೂನು ಪರಿಶೀಲನೆ ಮಾಡ್ಯಾರೆ, ಇವ್ರು ತಪ್ಪಿಕಸ್ತರು ಹೌದೇ ಅಲ್ಲೇ ಅನ್ನೋದಕ್ಕೆ.
ಹ್ಞೂ ಹ್ಞೂ
ಅಷ್ಟೆಲ್ಲ ಕಷ್ಟ ಅನುಭವಿಸಿದ್ರು. ಆಮೇಲೆ ಮೈಸೂರು ಮಹಾರಾಜರ ಹತ್ರ ಹೋದ್ರಂತವ್ರು, ನೋಡ್ರಿ ನಿಮಗೆ ಸ್ವತಂತ್ರ ಬಿಟ್ಕೊಡ್ತೀವಿ, ಭಾಳ ಬುದ್ಧಿವಂತ ಜನ ಆ ಈಸೂರಾಗಿರೋದು, ನಾವು ಬಿಟ್ಬಿಡ್ತೀವಿ, ಇಡೀ ಊರಿಗೆ ದೇಶಕ್ಕೆ ಸ್ವತಂತ್ರ ಕೊಡ್ತೀವಿ, ನಮಗೆ ಯಾವ ಊರನ್ನು ಕೊಡಬಾಡ್ರಿ, ಈಸೂರು ಒಂದು ಕೊಡ್ರಿ ಅಂತ ಬ್ರಿಟಿಷರು ಮೈಸೂರು ಮಹಾರಾಜರನ್ನ ಕೇಳ್ಯಾರ. ಅವಾಗೇನು ಹೇಳ್ಯಾರ ಮೈಸೂರು ಮಹಾರಾಜರು, ಏಸೂರರು ಕೊಟ್ಟೇನು ಈಸೂರು ಕೊಡಲ್ಲ, ದೇಶಕ್ಕಾಗಿ ಮಡಿದ ಊರು, ದೇಶಕ್ಕಾಗಿ ದುಡಿದ ಊರು, ಜೈ ಭಾರತ್ ಎಂದು ಸ್ವಾತಂತ್ರ್ಯಕ್ಕೆ ದುಡಿದಂಥ ಗ್ರಾಮ ಆ ಊರಲ್ಲ, ನಿನಗೆ ಯಾವ ಊರನ್ನು ಕೊಡಲ್ಲ ಅಂತ ಈ ಗಾಯತ್ರಿ ದೇವಿ ಹುಟ್ಟಿದ ಮೇಲೆ ಮೈಸೂರು ಮಹಾರಾಜರಿಗೆ ಪೋವರ್ ಬಂದದ್ದು, ಈಸೂರು ಮಗ ಅಭಿಮಾನ ಬಂದಿದ್ದು. ಅವರು ಮೊದಲೇ ಬಿಗಿ ಇದ್ದಿದ್ರೆ ಪಾಪ ನಮ್ಮ ನಿರಪರಾಧಿಗಳು ಆಗ್ತಿದ್ದಿಲ್ಲ.
ಯಾರು ಗಲ್ ಶಿಕ್ಷೆ
ಅದರಲ್ಲಿ ನಿನ್ನೂ ಒಂದು ಮೋಸ ನಡೀತು ಸರ್. ಅಂಗಡಿ ಹಾಲಪ್ಪ ಅಂತನ ಸ್ವಾತಂತ್ರ್ಯ ಹೋರಾಟಗಾರರು ಧುಮುಕಿರೋರು, ನಿಜವಾದ ಹೋರಾಟಗಾರ ಪಾಪ ಅವರು. ಅವ್ರು ಏನು ಮಾಡಿದ್ರು, ಬಹಳ ಬುದ್ಧಿಜೀವಿಗಳಿದ್ರು ಅವರು, ತಪ್ಪಿಸ್ಕೊಂಬಿಟ್ರು. ತಪ್ಪಿಸ್ಕೊಂಡು ಈ ಗಿಡಬಿಡಿಕೆ ರೇಸ ಹಾಕ್ಯಂದು ಊರನ್ನು ತಿರ್ಗೋದು. ಅವಾಗ ಎಣ್ಣೆ ಜೋಗಿರಿ ಅಂತ ಬರೋದು, ಎಣ್ಣೆ ಜೋಗಿ ರೇಷ ಹಾಕ್ಯಂದು ತಿರ್ಗೋದು, ದುರ್ಮುರ್ಗೆ ರೇಸ ಹಾಕ್ಯಂದು ತಿರ್ಗೋದು, ಊರು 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 ತಿರ್ಕ್ಯಂತ ಹೋಗೋದು ಇವ್ರು ವೇಷ ಹಾಕ್ಯಂದು.
ಗೊತ್ತಾಯ್ತು.
ಅವ್ರನ್ನ ಬಂದು ಪೊಲೀಸರು ಕೇಳೋದು, ಏ ಅಂಗಡಿ ಹಾಲಪ್ಪನ ನೋಡಿದೆ ಅಂತಾನ. ಸರ್ ಈಗ ಇಲ್ಲಿ ಹೋದ, ಇವ್ರನ್ನ ಮುಂದಕ್ಕೆ ಕಳ್ಸೋದು, ಅವ್ನ ಇತ್ಲ ಬರೋದು, ಏನೇನು ನಡೀತತ್ತೋ ಅದನ್ನ ಕೇಳ್ಕೊಂತ ಕೇಳ್ಕೊಂತ ರಾತ್ರಿ ಎಲ್ಲ ಪ್ರೇರಣೆ ಮಾಡೋದು, ಮತ್ತು ಜನಗಳನ್ನು ಒಗ್ಗೂಡಿಸೋದು, ಒಮ್ಮತದಿಂದ ನಾವು ದೇಶಕ್ಕಾಗಿ ದುಡಿಲೇಬೇಕು ಅಂತಾನೆ. ಆವಾಗ ಕೊನೆ ಗಳಿಗೆ ಒಳಗನು ಅಂಗಡಿ ಹಾಲಪ್ಪ ಸಿಗಲಿಲ್ಲ. ಅಂಗಡಿ ಹಾಲಪ್ಪ ಸಿಗಲ್ ಕಾಲದಾಗ ಏನಾಯ್ತು, ನಮ್ಮ ಅಜ್ಜಾರು ಬಡ್ಕಳ್ಳಿ ಹಾಲಪ್ಪ ಅಂತ ನಮ್ಮ ಅಜ್ಜಾರನ್ನ ತಗೊಂಡು ಗಲ್ಲು ಹಾಕ್ಯಾರ. ಅಂಗಡಿ ಹಾಲಪ್ಪ
ಸ್ವಂತ
ನಮ್ಮ ಅತ್ತೆ ಮಕ್ಕಳವರು ಅಜ್ಜಾರ್ ನಮಗೆ. ಬಡ್ಕಳ್ಳಿ ಹಾಲಪ್ಪ ಹೋಗಿ ಅಂಗಡಿ ಹಾಲಪ್ಪ ಗಲ್ಲು ಶಿಕ್ಷೆ ಆಯ್ತು. ಜಿನಳ್ಳಿ ಮಲ್ಲಪ್ಪ ಅನ್ನೋರು, ಗೌಡ್ರು ಶಂಕರಪ್ಪ ಅನ್ನೋರು, ಆಮೇಲೆ ಸೂರ್ಯನಾರಾಯಣಾಚಾರಿ, ಬಡ್ಕಳ್ಳಿ ಹಾಲಪ್ಪ, ಒಟ್ಟು 5 ಜನಕ್ಕೆ ಗಲ್ಲು ಶಿಕ್ಷೆ ಆಗಿ ಹೋಗ್ಬಿಡ್ತು. ನೋಡ್ರಿ, ನಿರಪರಾಧಿ ಬಡ್ಕಳ್ಳಿ ಹಾಲಪ್ಪರು. ಆದರೆ ಅವರು ತಪ್ಪಿಸ್ಕೊಂಡ್ರು ಸಹಿತ ಅಂಗಡಿ ಹಾಲಪ್ಪರು ವೇಷವನ್ನು ಹಾಕ್ಯಕ್ಕೆಂದು ಊರಡ್ಡಾಡಿ ಸಂಘಟನೆ ಮಾಡೋರಂತ ರಾತ್ರಿ
ಸ್ವತಂತ್ರಕ್ಕಾಗಿ.
ಸ್ವತಂತ್ರಕ್ಕಾಗಿನೇ. ಕೊನೆಗೆ ಮತ್ತು ಅವರು ಒಬ್ಬನ ಹಾಲಪ್ಪನ ಗಲ್ಲು ಏರ್ಸ್ಲೇಬೇಕಾಗಲ್ಲ, ಶಿಕ್ಷೆ ಆಗ್ಬಿಟ್ಟೈತಿ, ಬ್ರಿಟಿಷರು ಬಿಡ್ಬೇಕಲ್ಲ ಇವ್ರನ್ನ.
ಹೌದು.
ಹೋಗಿ ನಿರಪರಾಧಿ ಬಡ್ಕಳ್ಳಿ ಹಾಲಪ್ಪನ ಗಲ್ಲು ಶಿಕ್ಷೆ ಮಾಡಿ. ಇಂಥ ಒಂದು ಘಟನೆ ನಡೆದು ಕೊನೆಯ ಕಾಲಕ್ಕೆ ನಮ್ಗೆ ಈಸೂರು ಒಂದು ದತ್ತಿ ಕೊಡ್ರಿ ಅಂತ ಮೈಸೂರು ಮಹಾರಾಜರನ್ನು ಬ್ರಿಟಿಷ್ ಕೇಳಿದಾಗ, ಏಸೂರು ಕೊಟ್ಟರು ಈಸೂರು ಕೊಡೆವು, ಈಸೂರು ದೇಶಕ್ಕಾಗಿ ದುಡ್ದತ್ತಿ, ಈಸೂರು ದೇಶಕ್ಕಾಗಿ ಪ್ರಾಣ ಕೊಟ್ಟತ್ತಿ, ನಾನು ಯಾವ ಕಾರಣಕ್ಕೂ ಯಾವನ್ನು ಕೊಡಲ್ಲ, ನಾವು ಭಾರತೀಯರು, ನಾವು ಸ್ವತಂತ್ರ, ಅವ್ರು 42ರ ತಗೊಂಡ್ರೆ ನಾವು 47ರ ಸ್ವತಂತ್ರ ಪಡೆದಿದ್ದೀವಿ ಎಲ್ಲ ಗ್ರಾಮಗಳು, ನಾವು ಸ್ವತಂತ್ರ ಭಾರತೀಯರು ಅಂತ ಮೈಸೂರು ಮಹಾರಾಜರು ಬಿಗಿ ಹಚ್ಚಿ ಮೇಲೆ ಬ್ರಿಟಿಷರು ಬಿಟ್ಟು ಹೋಗಿದ್ದು. ಇಷ್ಟು ಈಸೂರಿನ ಇತಿಹಾಸ.
ಈ ಇದರಲ್ಲಿ ಈ ಬಾಲ ಮಕ್ಕಳು ಬಂದ್ವಲ್ಲ, ಎರಡು 18 ವರ್ಷದ ಒಳಗಿನವು, ಆ ಮಕ್ಳ ಕತೆ ಏನಾಯ್ತು?
ಹ್ಞೂ ಹ್ಞೂ ಅವ್ರೇನು ಸಾರು ದಿನ ಪ್ರಭತ್ಪುರಿ ಅವ್ರದೇ ಸಾವ್ಕಾರ ಜಯಣ್ಣ ಬರೋವರೆಗೂ
ಸ್ವತಂತ್ರ ಬರೋವರೆಗೂ ಮತ್ತು ಬ್ರಿಟಿಷ್ ಇವ್ರನ್ನ ಅರೆಸ್ಟು ಮಾಡಂಗಿಲ್ಲ, ಕಾನೂನು ವಿರೋಧ.
ಅರೆಸ್ಟ್ ಮಾಡಂಗಿಲ್ಲ. ಹ್ಞೂ, ಸಾವ್ಕಾರ ಜಯ
ಯಾವ್ದಾದ್ರು ಸ್ಪೆಷಲ್ ಕಾಯ್ದೆ ತಂದು ಇವ್ರನ್ನ ಹೆಂಗಾರು ಮಾಡಿ ಅವ್ರ ಸ್ವತಂತ್ರ ಫ್ರೀಡಮ್ ಮೂವ್ಮೆಂಟ್ನ ನಿಲ್ಲಿಸ್ಬೇಕಿತ್ತಲ್ಲ, ಚಳುವಳಿನೆಲ್ಲ.
ನಿಲ್ಲಿಸೋಕೇನಿತ್ತು, ಯುವ ಪೀಳಿಗೆ ಭಾರಿ ಜೋರಿತ್ತದು.
ಹ್ಮ್
ಎಲ್ಲ ಊರಿನ ಯುವಕರು ಏನಿದ್ರಲ್ಲ 18 ವರ್ಷದ ಒಳಗಿನವರು, ಅವರು ಬಂದೂಕಿನ್ಕಿಂತ ಹರ್ತಿದ್ರು.
ಹ್ಮ್
ಯಾಕಂದ್ರೆ ಅಷ್ಟೊತ್ತಿಗೆ ನಮ್ಮವ್ರ ಮೇಲೆ ಇಬ್ಬರ ಮ್ಯಾಗ ಗುಂಡಾರಿಸ್ಬಿಟ್ಟಿದ್ರಲ್ಲ.
ಹ್ಮ್
ಆಮೇಲೆ ನಮ್ಮವ್ರು ಅವ್ರನ್ನೊಬ್ರು ತಹಸೀಲ್ದಾರ್ನ ಸಬ್ ಇನ್ಸ್ಪೆಕ್ಟ್ರ್ ಹೊಡೆದ್ರಲ್ಲ, ಆ ಹೆದರಿಕೆನೂ ಇತ್ತು ಅವ್ರಿಗೆ.
ಹ್ಮ್.
ತಹಸೀಲ್ದಾರರು ಸಬ್ ಇನ್ಸ್ಪೆಕ್ಟ್ರನ್ನೇ ಬಿಟ್ಟಿಲ್ಲ, ನಾವು ಬೇರೆ ಗುಂಡು ಹಾರಿಸಿದ್ದೀವಿ. ಈ ಸಿಟ್ಟಿನಾಗೆ ರಾತ್ರಿ ಮಕ್ಕಂದ ನಮ್ಗೆ ಏನಾರ ಮಾಡ್ಯಾರೋ ಅಂದು ಇವ್ರಿಗೆ ತೊಂದರೆ ಕೊಟ್ಟಿಲ್ಲ, ಅವ್ರ ಮ್ಯಾಗ ಕಾನೂನು ಮ್ಯಾಗ ಕೇಸ್ ಹಾಕಕ್ಕೆ ಬಂದಿಲ್ಲ ಅವ್ರಿಗೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.